ನಮಸ್ಕಾರ ಎಲ್ರಿಗೂ, ನನ್ನ ಹೆಸರು ಗಂಗಾ. ನನ್ನ ಚಾನಲ್ ನಮಸ್ತೆ ಗೆಳತಿಗೆ ಸ್ವಾಗತ ಎಲ್ರಿಗೂ. ಇವತ್ತಿನ ವಿಡಿಯೋದಾಗ ನಾನು Twin pregnancy ಅಂದರೆ ಅವಳಿ ಗರ್ಭಧಾರಣೆಯಲ್ಲಿ ಅವಳಿ ಮಕ್ಕಳದು ಮೂಮೆಂಟ್ಸ್ ಯಾವ ತಿಂಗಳಿಂದ ಫೀಲ್ ಆಗ್ತದ ಮತ್ತು ಯಾವ ರೀತಿ ಫೀಲ್ ಆಗ್ತದ, ಒಂದೇ ಮಗುದು ಫಸ್ಟ್ ಫೀಲ್ ಆಗ್ತದೋ ಅಥವಾ ಎರಡೂ ಮಗುದು ಒಟ್ಟಿಗೆ ಮೂಮೆಂಟ್ ಫೀಲ್ ಆಗ್ತದೋ, ಆಮೇಲೆ ಯಾವ ರೀತಿ ಮೂಮೆಂಟ್ಸ್ನ ಕೌಂಟ್ ಮಾಡಿ ಇಟ್ಕೋಬೇಕು, ಆಮೇಲೆ ನಾನು ಹೆಂಗೆ ಮಾಡ್ತಿದ್ದೆ ನನ್ನ ಟ್ವಿನ್ ಪ್ರೆಗ್ನೆನ್ಸಿಯಲ್ಲಿ ಅನ್ನೋದನ್ನೆಲ್ಲ ಈ ವಿಡಿಯೋದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ, ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೀವೇನಾದರೂ Twins ಕ್ಯಾರಿ ಮಾಡತ್ತಿದ್ರಿ ಅಥವಾ ನಿಮಗೆ ಗೊತ್ತಿರೋರು ಯಾರಾದರೂ Twins ಕ್ಯಾರಿ ಮಾಡತ್ತಿದ್ರು ಅಂತಂದ್ರೆ ಅವ್ರ ಜೊತೆ ನಂದು ಈ ವಿಡಿಯೋನ ಶೇರ್ ಮಾಡ್ರಿ. ಆಮೇಲೆ ನಾನು ನನ್ನ ಚಾನಲ್ನಾಗ Twin pregnancy ರಿಲೇಟೆಡ್ ಬಹಳಷ್ಟು ವಿಡಿಯೋಸ್ ಹಾಕಿದ್ದೀನಿ. ನನ್ನ ಚಾನಲ್ನಾಗ ಹೋಗ್ಬಿಟ್ಟು Twin pregnancy series ಅಂತ ಫೋಲ್ಡರ್ ಇದೆ, ಆ ಫೋಲ್ಡರಲ್ಲಿ ಹೋದರೆ ನಿಮಗೆ Twin pregnancy ರಿಲೇಟೆಡ್ ಎಲ್ಲ ವಿಡಿಯೋಸ್ನು ಕಾಣಿಸ್ತಾವ. ನಿಮ್ಗೆ ಯಾವ ವಿಡಿಯೋ ಬೇಕೋ ಆ ವಿಡಿಯೋನ ನೀವು ನೋಡಬಹುದು. ಮತ್ತು ಇನ್ನು ಮುಂದೆ ಇನ್ನೂ Twin pregnancy ರಿಲೇಟೆಡ್ ವಿಡಿಯೋಸ್ನ ಹಾಕ್ತಾ ಇರ್ತೀನಿ, ನಂದು ಎಕ್ಸ್ಪೀರಿಯನ್ಸ್ನು ನಾನು ಶೇರ್ ಮಾಡ್ತಾ ಇರ್ತೀನಿ ಮತ್ತು ಅದ್ರ ಬಗ್ಗೆ ಕೆಲವೊಂದು ಫ್ಯಾಕ್ಟ್ಸ್ ಎಲ್ಲನೂ ಶೇರ್ ಮಾಡ್ತಿರ್ತೀನಿ. ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ನನ್ನ ಎಲ್ಲ ವಿಡಿಯೋಸ್ನು ಮಿಸ್ ಮಾಡದೆ ನೋಡ್ರಿ. ಬೇಬಿ ಮೂವ್ಮೆಂಟ್ ಅಂದಾಗ ಬೇಬೀಸ್ ಆಕ್ಟಿವ್ ಅವ ಅಂತ ನಮಗೆ ಅರ್ಥ ಆಗ್ತದೆ, ಬೇಬಿ ಮೂವ್ಮೆಂಟ್ ಆಗ್ಲತ್ತಿತ್ತು ಅಂದ್ರೆ. ಸೊ ಎಲ್ಲಾ ತಾಯಂದ್ರು ಈ ಮೂವ್ಮೆಂಟ್ ಫೀಲ್ ಮಾಡ್ಕೊಳಕ ಈ ಸ್ಪೆಷಲ್ ಮೂವ್ಮೆಂಟ್ಗೋಸ್ಕರ ವೇಟ್ ಮಾಡ್ತಿರ್ತೀವಿ. ಸೊ ಈ baby movements ಎಲ್ಲ ಯಾವಾಗ ಫೀಲ್ ಆಗ್ತದ ಅಂದ್ರೆ 5th month ಅಲ್ಲಿ ಫೀಲ್ ಆಗ್ತದ. ಅಂದ್ರೆ ಒಂದು 20th weak ನಂತರ ಫೀಲ್ ಆಗ್ತದೆ, 18 to 20 weeks ನಂತರ ಫೀಲ್ ಆಗ್ತದ. ಅದರಲ್ಲೂ ಟ್ವಿನ್ ಪ್ರೆಗ್ನೆನ್ಸಿಯಲ್ಲಿ ಸ್ವಲ್ಪ ಬೇಗನೆ ಫೀಲ್ ಆಗ್ತದ ಅಂತಾರ, ಅಥವಾ ನಾರ್ಮಲಿ ಯಾವಾಗ ಸಿಂಗಲ್ ಕ್ಯಾರಿ ಮಾಡೋರಿಗೂ ಆಗ್ತದ ಅದೇ ಟೈಮಿಗೂ ಆಗಬಹುದು. ನನಗಂತೂ ನಾರ್ಮಲಿ ಸಿಂಗಲ್ ಕ್ಯಾರಿ ಮಾಡೋರಿಗೂ ಯಾವಾಗ ಆಗ್ತಿತ್ತು ಅದೇ ಟೈಮಿಗೆ ನನಗೂ baby movements ಎಲ್ಲ ಫೀಲ್ ಆಗಕ್ಕೆ ಸ್ಟಾರ್ಟ್ ಆಗಿತ್ತು. ಅಂದರೆ 5th month ಮುಗಿಯೋಕೆ ಒಂದು 10ರಿಂದ 12 ದಿನ ಇತ್ತು, ಅವಾಗ first time baby movement feel ಆಗಿತ್ತು. So first time baby movement ನನಗೆ ಫೀಲ್ ಆದಾಗ ಫಸ್ಟಿಗೆ ಎರಡೂ ಬೇಬೀಸಿಂದ ಒಮ್ಮೆ ಫೀಲ್ ಆಗಿಲ್ಲ ನನಗೆ ಮೂಮೆಂಟ್ಸ್. ಮೊದಲನೇ ಸಲ ಫಸ್ಟ್ ಬೇಬಿದು ಮೂಮೆಂಟ್ ಫೀಲ್ ಆಗಿತ್ತು, ಅದು ರೈಟ್ ಸೈಡ್ ಫೀಲ್ ಆಗಿತ್ತು. ಆಮೇಲೆ ಅದೇ ದಿನ ಸ್ವಲ್ಪ ಹೊತ್ತು ಆದಮೇಲೆ ಇನ್ನೂ ಒಂದು ಬೇಬಿದನು ಮೂಮೆಂಟ್ ಫೀಲ್ ಆಗಿತ್ತು, ಅದು ಲೆಫ್ಟ್ ಸೈಡ್ ಫೀಲ್ ಆಗಿತ್ತು. ಸೊ ಈ ಡೈರೆಕ್ಷನ್ ಎಲ್ಲ ಹೆಂಗೆ ನೆನ್ಪಿಟ್ಕೊಂಡೇನಂತ ನೀವು ಕೇಳ್ಬೋದು, ಅಥವಾ ಡೈರೆಕ್ಷನ್ ನೆನ್ಪಿಟ್ಕೋಬೇಕೇನಂತ. ಹಾಗೇನಿಲ್ಲ, ಆ್ಯಕ್ಚುಲಿ ನಾನು ವೇಟ್ ಮಾಡತ್ತಿದ್ದೆ, ಈಗ ಮೂಮೆಂಟ್ ಫೀಲ್ ಆಗ್ತದ ಈ ವೀಕೆಲ್ಲ ಆಗಬಹುದು ನೋಡು, ಅಲರ್ಟ್ ಆಗಿರುವಂತ ದೊಡ್ಡವ್ರು ಹೇಳ್ತಿದ್ರು. ಸೊ ಹಂಗಾಗಿ ನಾನು ಭಾಳನೇ ಅಲರ್ಟ್ ಆಗಿದ್ದೆ, ಮೂಮೆಂಟ್ಸ್ ಯಾವಾಗ ಫೀಲ್ ಆಗ್ತದಂತ ವೇಟ್ ಮಾಡಕತ್ತಿದ್ದೆ. ಅದಕ್ಕೆ ನನಗೆ ಫಸ್ಟ್ ಟೈಮ್ ಮೂಮೆಂಟ್ ಫೀಲ್ ಆದಾಗ ಆ ಡೈರೆಕ್ಷನ್ ಎಲ್ಲ ನೆನಪದ. ಆಮೇಲೆ ಇದು ಬೇರೆ ಬೇರೆ ಮಗುದೇ ಮೂಮೆಂಟ್ ಅಂತ ಹೆಂಗೆ ನಿಮಗೆ ಗೊತ್ತಾಗ್ತದ ಅಂತ ನೀವು ಕೇಳಬಹುದು Twins ಕ್ಯಾರಿ ಮಾಡೋರು. ಬಟ್ ಅದು ನಿಮಗೆ ಗೊತ್ತೇ ಆಗ್ತದ, ಯಾಕಂದ್ರೆ ಒಂದು ಬೇಬಿ ಮೂಮೆಂಟ್ ಒಂದು ಜಾಗದಲ್ಲಿ ಫೀಲ್ ಆಗ್ತದ, ಇನ್ನೊಂದು ಬೇಬಿ ಮೂಮೆಂಟ್ ಇನ್ನೊಂದು ಜಾಗದಲ್ಲಿ ಫೀಲ್ ಆಗ್ತದ. ಅದು ಒಂದೇ ಬೆಲೆಯಲ್ಲಿ ಬೇರೆ ಬೇರೆ ಜಾಗದಲ್ಲಿ ಮೂಮೆಂಟ್ಸ್ ಫೀಲ್ ಆಗ್ತಾವ. ಅಂದ್ರೆ ಬೇಬಿ ಎ ಮೂವ್ ಆಗ್ಲತ್ತದ ಈಗ ಅಂತ ಒಂದ್ಸಲ ಗೊತ್ತಾಗ್ತದ, ಆಮೇಲೆ ಬೇಬಿ ಬಿ ಮೂವ್ ಆಗ್ಲತ್ತದ ಈಗ ಅಂತ ಒಂದ್ಸಲ ಗೊತ್ತಾಗ್ತದ. ಸೊ ಈ ಇದ್ರದ್ದೇನು ತಲೆ ಕೆಡ್ಸ್ಕೊಬೇಡ್ರಿ, ನಿಮ್ಗೆ ಗೊತ್ತಾಗ್ತದೆ ಯಾವ ಬೇಬಿದು ಯಾವ ಥರ ಮೂಮೆಂಟ್ ಆಗ್ಲತ್ತದಂತ ಒಂದ್ಸಲ ಮೂಮೆಂಟ್ ಸ್ಟಾರ್ಟ್ ಆದ್ಮೇಲೆ.
ಆಮೇಲೆ ಕೆಲವೊಂದು ಬೇಬೀಸ್ ಬಹಳನೇ ಆಕ್ಟಿವ್ ಆಗಿರ್ತಾವ. ಆಕ್ಟಿವ್ ಇದ್ದಾಗ ಅದ್ರ ಮೂಮೆಂಟ್ಸ್ ಎಲ್ಲ ಫೀಲ್ ಆಗ್ತಿರ್ತದ. ಹಂಗಂತ ಎಲ್ಲ ಬೇಬೀಸ್ನು ಆಕ್ಟಿವ್ ಆಗಿ ಇರಂಗಿಲ್ಲ. ಕೆಲವೊಂದು ಬೇಬೀಸ್ ಆಕ್ಟಿವ್ ಆಗಿರ್ತಾವ, ಕೆಲವೊಂದು ಬೇಬೀಸ್ ಸ್ಲೀಪ್ ಮೋಡಿಗೆ ಹೋದಾಗ ಅದ್ರ ಆಕ್ಟಿವ್ನೆಸ್ ಕಡಿಮೆ ಇದ್ದಾಗ ಮೂಮೆಂಟ್ಸ್ನು ಕಡಿಮೆ ಇರ್ತದ. ಅದೇ ರೀತಿ ಅವಳಿ ಗರ್ಭಧಾರಣೆಯಲ್ಲೂ ಕೂಡ ಅವಳಿ ಮಕ್ಕಳದನು ಮೂಮೆಂಟ್ಸ್ ಎಲ್ಲ ಡಿಫ್ರೆಂಟ್ ಆಗೇ ಇದ್ದಿರ್ತದ. ಇಬ್ರು ಮಕ್ಕಳದು ಸೇಮ್ ಮೂಮೆಂಟ್ ಪ್ಯಾಟರ್ನ್ ಇದ್ದಿರಲ್ಲ. ಬೇಬಿ ಎದು ಪ್ಯಾಟರ್ನ್ ಆಫ್ ಮೂಮೆಂಟ್ಸೇ ಬೇರೆ ಟೈಪ್ ಇದ್ದಿರ್ತದ, ಬೇಬಿ ಬಿದು ಪ್ಯಾಟರ್ನ್ ಆಫ್ ಮೂಮೆಂಟ್ಸೇ ಬೇರೆ ಇದ್ದಿರ್ತದ. ನನಗೂ ಅದೇ ಥರ ಇತ್ತು. ಬೇಬಿ ಎದೇ ಮೂಮೆಂಟ್ ಪ್ಯಾಟರ್ನ್ ಬೇರೆ ಇತ್ತು, ಬೇಬಿ ಬಿದೇ ಮೂಮೆಂಟ್ ಪ್ಯಾಟರ್ನ್ ಬೇರೆ ಇತ್ತು. ಎರಡೂ ಬೇಬೀಸ್ ಒಮ್ಮೆ ಮೂಮೆಂಟ್ ತೋರಿಸ್ತಿದ್ವು. ಒಂದೊಂದ್ಸಲ ಒಂದು ಬೇಬಿ ಮೂವ್ ಆಗ್ತಿರ್ತಿತ್ತು, ಇನ್ನೊಂದು ಬೇಬಿ ರೆಸ್ಟಲ್ಲಿ ಇರ್ತಿತ್ತು, ಸ್ಲೀಪಲ್ಲಿ ಇರ್ತಿತ್ತು. ಸೊ ಆ ಬೇಬಿದೇನೋ ಮೂಮೆಂಟೇ ಫೀಲ್ ಆಗ್ತಿರ್ಲಿಲ್ಲ, ಓನ್ಲಿ ಬೇಬಿ ಏದ್ ಮೂಮೆಂಟ್ ಫೀಲ್ ಆಗ್ತಿರ್ತಿತ್ತು. ಒಂದೊಂದ್ಸಲಿ ಬೇಬಿ ಎ ಸ್ಲೀಪಲ್ಲಿ ಇರ್ತಿತ್ತು, ಬೇಬಿ ಬಿದಷ್ಟೇ ಮೂಮೆಂಟ್ ಬಹಳ ತನ ಫೀಲ್ ಆಗ್ತಿರ್ತಿತ್ತು. ಸೊ ಈ ರೀತಿ ಅವಳಿ ಮಕ್ಕಳದ ಪ್ಯಾಟರ್ನ್ ಆಫ್ ಮೂಮೆಂಟ್ಸ್ ಇರ್ತದ. ಇಬ್ರು ಮಕ್ಕಳದು ಸೇಮ್ ಇರ್ತದ, ಸೇಮ್ ಟೈಮಿಗೆ ಮೂಮೆಂಟ್ ಫೀಲ್ ಆಗ್ತದ ಅಂತ ಅನ್ಕೋಬ್ಯಾಡ್ರಿ. ಇಬ್ರು ಮಕ್ಕಳದು ಪ್ಯಾಟರ್ನ್ ಆಫ್ ಮೂಮೆಂಟ್ಸ್ ಡಿಫ್ರೆಂಟ್ ಆಗಿರ್ತದ. ಎರಡೂ ಮಕ್ಕಳದು ಪ್ಯಾಟರ್ನ್ ಸ್ಟಡಿ ಮಾಡ್ಕೋಬೇಕು. ಇದೆಲ್ಲ ನಮಗೆ ಯಾವಾಗ ಗೊತ್ತಾಗ್ತದ ಅಂದ್ರೆ, ಒಂದ್ಸಲಿ ಬೇಬಿ ಮೂಮೆಂಟ್ ಎಲ್ಲ ಸ್ಟಾರ್ಟ್ ಆದ್ಮೇಲೆ ಒನ್ ವೀಕ್ ಹಂಗೆ ಹೋಗ್ತದಲ್ಲ, ಅವಾಗ ನಮಗೆ ಸ್ಲೋಲಿ ಬೇಬಿ ಮೂಮೆಂಟ್ ಪ್ಯಾಟರ್ನ್ ಗೊತ್ತಾಗ್ಬಿಡ್ತದ. ಬೇಬಿ ಎ ಯಾವಾಗ ಮೂವ್ ಆಗ್ತಿರ್ತದ, ಅವಾಗ ಬೇಬಿ ಬಿ ಯಾವಾಗ ರೆಸ್ಟ್ ಮಾಡ್ತಿರ್ತದ, ಬೇಬಿ ಬಿ ಯಾವಾಗ ಮೂವ್ ಆಗ್ತಿರ್ತದ, ಬೇಬಿ ಎ ಯಾವಾಗ ರೆಸ್ಟ್ ಮಾಡ್ತಿರ್ತದ ಅಂತ ಈ ಪ್ಯಾಟರ್ನ್ ನಾವು ಅನಲೈಸ್ ಮಾಡ್ಕೊಂಡು ಸ್ಟಡಿ ಮಾಡ್ಕೊಳಕ್ ಒಂದ್ ವೀಕರೆ ಬೇಕಾಗ್ತದ. ಸೊ ಒಂದ್ ವಾರದಲ್ಲಿ ನಮಗ್ ಒಂದು ಗ್ರಿಪ್ ಸಿಗ್ಬಿಡ್ತದ, ಈ ಬೇಬಿ ಈ ಟೈಮ್ನಾಗ ಮೂವ್ ಆಗ್ತದ, ಈ ಬೇಬಿ ಈ ಟೈಮಿಗೆ ಮೂವ್ ಆಗ್ತಿರ್ತದ. ಆಮೇಲೆ ಈ baby movements ಒಂದ್ ಇಡೀ ದಿನದಲ್ಲಿ ಯಾವಾಗ ಯಾವಾಗ ಫೀಲ್ ಆಗ್ತದ ಅಂತ ಕೇಳಿದ್ರೆ ಇದಕ್ಕೆ ಸ್ಪೆಸಿಫಿಕ್ ಟೈಮ್ ಅಂತಿಲ್ಲ. ಮುಂಜಾನೆ ಎದ್ಮೇಲ ಒಂದ್ ಸ್ವಲ್ಪ ಒಂದ್ ಸ್ಮಾಲ್ ವಾಕ್ ಹೋಗಿ ಒಂದ್ ಸ್ವಲ್ಪ ನೀರದು ಕುಡಿದ್ಮೇಲೆ ಅವಾಗ ಮೂಮೆಂಟ್ ಫೀಲ್ ಆಗ್ಬೋದು. ಇದು ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗ್ತದ, ನೀವೇ ಅದನ್ನ ನೋಟ್ ಡೌನ್ ಮಾಡ್ಕೋಬೇಕು. ನನ್ನ ಬೇಬಿ ಮೂಮೆಂಟ್ ಯಾವಾಗ್ನೂ ಈ ಟೈಮಿಗೆ ಫೀಲ್ ಆಗ್ತದ ಮಾರ್ನಿಂಗ್ ನನಗ ಅಂತ ನಿಮಗೆ ಗೊತ್ತಾಗ್ತದ ಒಂದ್ಸಲ ಅದು ಮೂಮೆಂಟ್ಸ್ ಎಲ್ಲ ಸ್ಟಾರ್ಟ್ ಆದ್ಮೇಲೆ. ಸೊ ಇದು ಎಲ್ರಿಗೂ ಬೇರೆ ಬೇರೆ ಟೈಪ್ ಇರ್ತದ. ಬಟ್ ಒಂದ್ ಇಡೀ ದಿನದಲ್ಲಿ ಎರಡೂ ಮಕ್ಕಳು ಮೂಮೆಂಟ್ ಆಗ್ತಾ ಇರಬೇಕು. ಆ ಪ್ಯಾಟರ್ನ್ ನೀವು ಗೊರ್ತು ಮಾಡ್ಕೋಬೇಕು. ಯಾವಾಗಾರ ಏನಾಗ್ತದಂತಂದ್ರೆ, ಏನಾದ್ರೂ ಬಹಳ ಹಸಿವಾದಾಗ ಎರಡೂ ಮಕ್ಕಳು ಮೂಮೆಂಟ್ ಫೀಲ್ ಆಗ್ತಿರ್ತದ ಜೋರಾಗಿ. ಯಾಕಂದ್ರ ಅವಕ್ಕ ಹಸಿವಾಗಿರ್ತದೆ, ಏನಾದ್ರೂ ಬೇಕನ್ನಿಸ್ತಿರ್ತದ. ನನಗೆ ಹಂಗ ಆಗ್ತಿತ್ತು. ಆಮೇಲೆ ಏನಾದ್ರೂ ಸ್ವಲ್ಪ ಸ್ನ್ಯಾಕ್ ಏನಾದ್ರು ತಗೊಂಡಂದ್ರ ಅವಾಗ ಮತ್ತ ಸ್ವಲ್ಪ ಕಡಿಮೆ ಆಗ್ತಿತ್ತು ಮೂಮೆಂಟ್ಸ್. ಆಮೇಲೆ ಹೊಟ್ಟೆ ತುಂಬ ಊಟ ಮಾಡಿದ ನಂತರನು baby movements ಜೋರ್ ಫೀಲ್ ಆಗ್ತದ. ಯಾಕಂತಂದ್ರ ಹೊಟ್ಟೆ ಫುಲ್ ಊಟ ಮಾಡ್ಬಿಟ್ಟಿರ್ತೀರಿ, ಅವಾಗ baby movements ರಿಸ್ಟ್ರಿಕ್ಟ್ ಆಗ್ಬಿಡ್ತದ, ಅದಕ್ಕೆ ಸ್ಪೇಸ್ ಸಿಗಂಗೆ ಇಲ್ಲ. ಹಾಗಾಗಿ ಅವಾಗ ಸ್ವಲ್ಪ ಮೂವ್ ಆಗಕ್ಕೆ ಟ್ರೈ ಮಾಡ್ತಿರ್ತಾವ, ಅವಾಗ ನಿಮಗೆ ಮೂಮೆಂಟ್ ಫೀಲ್ ಆಗ್ತದ ಜಾಸ್ತಿ. ಅಬ್ಸರ್ವ್ ಮಾಡಿ ನೋಡ್ರಿ.
ನನಗೆ ಯೂಶ್ವಲಿ ಊಟ ಆದ ನಂತರ, ಆಮೇಲೆ ಏನಾದರೂ ಅರ್ಲಿ ಮಾರ್ನಿಂಗ್ ಎಂಪ್ಟಿ ಸ್ಟಮಕ್ಕಿಂದ ಸ್ವಲ್ಪ ನೀರದು ಕುಡಿತಿದ್ನಲ್ಲ, ಅವಾಗೆಲ್ಲ ಸ್ವಲ್ಪ ಸ್ವಲ್ಪ ಮೂಮೆಂಟ್ಸ್ ಫೀಲ್ ಆಗ್ತಿತ್ತು. ಆಮೇಲೆ every day all through the day movements ಅವಾಗ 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 ಫೀಲ್ ಆಗ್ತಾನೆ ಇರ್ತಿತ್ತು. ಆಮೇಲೆ ಇನ್ನೊಂದು ನಾ ಎಕ್ಸ್ಪೀರಿಯನ್ಸ್ ಮಾಡಿದ್ದೇನೆಂದ್ರೆ, ಪರ್ಟಿಕ್ಯುಲರ್ ಫುಡ್ ನಾನು ತಗೊಂಡಾಗ ಆ ಒಂದು ಪರ್ಟಿಕ್ಯುಲರ್ ಫುಡ್ಡಿಗೆ ಬೇಗ ರಿಯಾಕ್ಟ್ ಮಾಡ್ತಿದ್ವು. ಎರಡೂ ಮಕ್ಕಳು ಮೂಮೆಂಟ್ ಸ್ಟಾರ್ಟ್ ಆಗಿಬಿಡ್ತಿತ್ತು ಒಂದೇ ಸಲಕ್ಕೆ. ಸೊ ಈ ರೀತಿನೂ ಅನ್ನಿಸ್ಬಹುದು, ಯಾವುದಾದ್ರೂ ಒಂದು ಪರ್ಟಿಕ್ಯುಲರ್ ಫುಡ್ ಐಟಮಿಗೆ ಬೇಗ ಬೇಬೀಸ್ ರಿಯಾಕ್ಟ್ ಮಾಡ್ಬೋದು, ಮೂಮೆಂಟ್ ಫೀಲ್ ಮಾಡ್ಕೋಬಹುದು. ಸೊ ಅದು ಪರ್ಟಿಕ್ಯುಲರ್ಲಿ ಎದಕ್ಕಂತ ಗೊತ್ತಿಲ್ಲ, ಹಾಗೂ ಇರ್ಬೋದು. ಮೇ ಬಿ ಆ ಪರ್ಟಿಕ್ಯುಲರ್ ಫುಡ್ ಮಗುಗ ಇಷ್ಟ ಆಗಿ ಹ್ಯಾಪಿ ಆಗಿ ಮೂಮೆಂಟ್ ಮಾಡ್ತಿದ್ವೋ ಏನೋ ಅಂತ. ಆಮೇಲೆ ಈ baby movements ಅಂದಾಗ ಬೇಬೀಸ್ ಯಾವಾಗ್ಲೂ ಮೂವ್ ಆಗ್ತಾನೆ ಇರಂಗಿಲ್ಲ. ಆ ಬೇಬೀಸ್ ಒಂದು ಪ್ಯಾಟರ್ನ್ ಇರ್ತದೆ, period of movements and period of sleep ಅಂತ. ಅಂದ್ರೆ ಒನ್ ಟೈಮ್ ಪೀರಿಯಡಲ್ಲಿ ಅವು ಮೂವ್ಮೆಂಟ್ ಆಗ್ತಿರ್ತಾವ, ಆ್ಯಕ್ಟಿವ್ ಆಗಿದ್ದಿರ್ತಾವ. ಆಮೇಲೆ ಇನ್ನೊಂದು ಟೈಮ್ ಪೀರಿಯಡಲ್ಲಿ ಅವು ಸ್ಲೀಪ್ ಮೋಡಿಗೆ ಹೋಗಿರ್ತಾವ, ಅಂದ್ರೆ ನಿದ್ದೆಗೆ ಜಾರಿರ್ತಾವ. ಸೊ ಎರಡೂ ಟೈಪ್ ಇರ್ತಾವ. ಹಾಗಾಗಿ ನಿಮ್ಗೆ ಕೆಲವೊಂದು ಟೈಮಲ್ಲಿ ಮೂಮೆಂಟ್ ಏನು ಫೀಲ್ ಆಗ್ತಿರಲ್ಲ, ಯಾಕಂದ್ರೆ ಆ ಮಗು ಅವಾಗ ರೆಸ್ಟಲ್ಲಿ ಇರ್ತದ. ಆಮೇಲೆ ಬೇಬಿ ಮೂವ್ಮೆಂಟ್ ಕೌಂಟ್ ವಿಷಯಕ್ಕೆ ಬಂದಾಗ ಬೇಬಿ ಎ ಮೂಮೆಂಟ್ ಯಾವ ರೀತಿ ಕೌಂಟ್ ಮಾಡಿ ಇಟ್ಕೋಬೇಕು, ಬೇಬಿ ಬಿದು ಮೂಮೆಂಟ್ ಯಾವ ರೀತಿ ಕೌಂಟ್ ಮಾಡಿ ಇಟ್ಕೋಬೇಕು, ಮತ್ತು ಅದು ಗೊತ್ತಾಗ್ತದೇನು ಡಿಫ್ರೆನ್ಸ್ ಅಂತ ಕೇಳಿದ್ರೆ ಅಬ್ವಿಯಸ್ಲಿ ಗೊತ್ತಾಗ್ತದೆ ನಿಮಗೆ. Because ಎರಡು ಮಕ್ಕಳದು ಪೊಸಿಷನ್ ಬೇರೆ ಬೇರೆ ಕಡೆ ಇರ್ತದೆ. ಆಮೇಲೆ ಹೋಗ್ತಾ ಹೋಗ್ತಾ ಅಂದ್ರೆ 5 ತಿಂಗಳು ಕಳೆದು 6 ತಿಂಗಳು ಬಂದಂಗೆ, 6 ತಿಂಗಳು ಕಳೆದು 7 ತಿಂಗಳು ಸ್ಟಾರ್ಟ್ ಆದಂಗೆ ಅವಾಗ ಇನ್ನೂ ಸ್ಪೆಸಿಫಿಕ್ ಆಗಿ ಗೊತ್ತಾಗ್ತಿರ್ತದೆ. ಯಾಕಂದ್ರೆ ಬೇಬಿ ಎ ಒಂದು ಕಡೆ ಇದ್ದಿರ್ತದೆ, ಬೇಬಿ ಬಿ ಒಂದು ಕಡೆ ಇರ್ತದೆ. ಸೊ ಅದು ನಮಗೆ ಗೊತ್ತಾಗ್ತದೆ ಯಾವ ಬೇಬಿದು ಏನು ಮೂಮೆಂಟ್ ಆಗ್ಲತ್ತದಂತ. ನೀವೇನಾದರೂ ಬೇಬಿ ಮೂಮೆಂಟ್ಸ್ನ ಕೌಂಟ್ ಇಟ್ಕೋಬೇಕು ಅಂತ ಅನ್ಕೊಂಡಿದ್ರೆ ಅದಕ್ಕೆ ಏನು ಮಾಡ್ಬೇಕಂತಂದ್ರೆ, ಈಗ ಮುಂಜಾನೆ ಎದ್ಮೇಲೆ ಮೂಮೆಂಟ್ಸ್ ಯಾವಾಗ ಫೀಲ್ ಆಗ್ತದೆ ನೀವು ಒಂದು ಪ್ಯಾಟರ್ನಲ್ಲಿ ಸ್ಟಡಿ ಮಾಡಿರ್ತೀರಿ. ಅವಾಗ ಏನು ಮಾಡ್ರಿ, ಆರಾಮ್ಸೆ ಒಂದು ಕಡೆ ಕೂತ್ಕೋರಿ ಚೇರ್ ಮೇಲೆ ಅಥವಾ ಮಲ್ಕೋರಿ ಸೈಡ್ ವೇಸ್ ಮಲ್ಕೊಂಡು ನಿಮ್ದು ಎರಡು ಕೈ ಅಥವಾ ಒಂದು ಕೈ, ಈಗ ಅವಳಿ ಮಕ್ಕಳು ಇರ್ತಾವಲ್ಲ, ಸೊ ಎರಡು ಕೈ, ಒಂದು ಬೇಬಿ ಮೇಲೆ ಒಂದು ಕೈ, ಇನ್ನೊಂದು ಬೇಬಿ ಮೇಲೆ ಒಂದು ಕೈ, ಆ ಬೆಲ್ಲಿ ಮೇಲೆ ನಿಮ್ಮ ಎರಡು ಕೈಗಳನ್ನು ಇಟ್ಕೊಂಡು ಮೂಮೆಂಟ್ಸ್ನ ಕೌಂಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿರಿ. ಯಾವ ಬೇಬಿದು ಎಷ್ಟು ಸಲ ಮೂವ್ ಆಲತ್ತದ ಅದು ಒಂದು ಬುಕ್ಕಲ್ಲಿ ನೋಟ್ ಡೌನ್ ಮಾಡ್ಕೋರಿ. ಸೊ 1 ಅವರಲ್ಲಿ ಎಷ್ಟು ಸಲ ಬೇಬಿ ಎ ಮೂವ್ ಆಗ್ಯದ, ಎಷ್ಟು ಸಲ ಬೇಬಿ ಬಿ ಮೂವ್ ಆಗ್ಯದ ಅಂತ ಆ ಡೇಟು ಆ ಟೈಮು ಹಾಕಿ ನೋಟ್ ಡೌನ್ ಮಾಡ್ಕೊಂಡಿರಿ. ಇದೇ ರೀತಿ ಮುಂಜಾನೆ 9ರಿಂದ 12ರ ಒಳಗೆ ಮೂಮೆಂಟ್ನ ಕೌಂಟ್ ಮಾಡಿ ಇಟ್ಕೋರಿ. ಆಮೇಲೆ ಈವ್ನಿಂಗ್ನು ಸೇಮ್ 6ರಿಂದ ಒಂದು 9 ಗಂಟೆ ಮಧ್ಯದ ಟೈಮಲ್ಲಿ ಏನಿರ್ತದಲ್ಲ ಆ ಟೈಮಲ್ಲಿ ಬೇಬಿ ಮೂಮೆಂಟ್ಸ್ನ ಕೌಂಟ್ ಮಾಡಿ ಇಟ್ಕೋರಿ. ಸೊ ಯಾವ ಬೇಬಿ ಎ ಬೇಬಿ ಬಿ ಅಂತ ಕಾಲಮ್ ಹಾಕೊಂಡು ಯಾವ ಬೇಬಿ ಎಷ್ಟು ಸಲ ಮೂವ್ ಆಗ್ಲತ್ತದ ಎಲ್ಲ ಕೌಂಟ್ ಇಟ್ಕೋರಿ. ಈ ಥರ ನೀವು ಇಟ್ಕೋಬೇಕಂತ ಅನ್ಕೊಂಡಿದ್ರಂದ್ರೆ, ಇಲ್ಲ ಅಂದ್ರೆ ನಾನು ಆ್ಯಕ್ಚುಲಿ ಟ್ರೈ ಮಾಡಿದ್ದೆ ಕೌಂಟ್ ಇಟ್ಕೋಬೇಕಾ ಅಂತಂದು, ಬಟ್ ಬರ್ಕೊಂಡೇನು ಇರಲಿಲ್ಲ, ಸ್ವಲ್ಪ ಲೇಜಿ, ಅವಾಗ ಫೇಟಿಗ್ನೆಸ್ ಎಲ್ಲ ಇತ್ತು. ಸೊ ಬರ್ಕೊಳಕ್ಕೇನು ಆಗಲಿಲ್ಲ, ಮೈಂಡಲ್ಲೇ ಇಟ್ಕೋತಿದ್ದೆ ಬೇಬಿ ಎ ಮೂವ್ ಆಗ್ಲತ್ತದ, ಈಗ ಬೇಬಿ ಬಿ ಮೂವ್ ಆಗ್ಲತ್ತದ ಅಂತ.
ಕೌಂಟ್ ಆ್ಯಸ್ ಯೂಶುವಲ್ ಕನ್ಫ್ಯೂಸ್ ಆಗಿಬಿಡ್ತಿತ್ತು ಸ್ವಲ್ಪ ಹೊತ್ತಿಗೆ, ಅಯ್ಯೋ ಬೇಬಿ ಎಷ್ಟು ಮೂವ್ ಆಯಿತು, ಬೇಬಿ ಬಿ ಎಷ್ಟು ಮೂವ್ ಆಯಿತು ಅಂತ. ಸೊ ಈ ರೀತಿ ಆಗ್ತಿತ್ತು. ಬಟ್ ಒನ್ ಥಿಂಗ್ ನಾನು ಏನು ಗಮನದಲ್ಲಿ ಇಟ್ಕೋತಿದ್ದೆ ಅಂದರೆ, ಎರಡೂ ಮಕ್ಕಳದು ಮೂಮೆಂಟ್ಸ್ ಚಲೋ ಫೀಲ್ ಆಗ್ಲತ್ತವ ಇಲ್ಲ ಅಂತ ನಾನು ಅಲರ್ಟ್ ಆಗಿರ್ತಿದ್ದೆ. ಅಲ್ಲಿ ಎಚ್ಚರಿಕೆಯಿಂದ ನೋಡ್ಕೊತಿರ್ತಿದ್ದೆ, ಬೇಬಿ ಎ ಮೂವ್ ಆಗ್ಲತ್ತದ ಈಗ, ಸೊ ಓಕೆ ಈಗ ಬೇಬಿ ಬಿ ಮೂವ್ ಆಗ್ಲತ್ತದ ಅಂತ ಈ ರೀತಿ ಎಚ್ಚರಿಕೆಯಿಂದ ಗಮನ ಕೊಡ್ತಿದ್ದೆ, ಮೂವ್ಮೆಂಟ್ ಆಗ್ಲತ್ತದೋ ಇಲ್ಲೋ ಅಂತಂದು. ಈ ಬೇಬಿ ಮೂವ್ಮೆಂಟ್ ಭಾಳನೇ ಇಂಪಾರ್ಟೆಂಟ್, ಯಾಕಂದ್ರೆ ಬೇಬಿ ಮೂವ್ ಆಗಲಾಗಿತ್ತು ಭಾಳ ಹೊತ್ತು ಅಂತಂದ್ರೆ ಬೇಬಿಗೆ ಏನೋ ಪ್ರಾಬ್ಲಮ್ ಆಗಿದೆ ಅಂತಾನೆ ಅರ್ಥ ಆಗ್ತದ. ಆಮೇಲೆ ಥರ್ಡ್ ಟ್ರೈಮೆಸ್ಟರ್ ಸ್ಟಾರ್ಟ್ ಆಗ್ತಿರೋ ಹಾಗೆ ಏನಾಗ್ತದಂದ್ರ ಬೇಬೀಸ್ ಗ್ರೋತ್ ಎಲ್ಲ ಆಗ್ತಿರ್ತದ. ಸೊ ಅವಾಗ ಸ್ಪೇಸ್ ಕಮ್ಮಿ ಬೀಳ್ತದ, ಎರಡೂ ಬೇಬೀಸಿಗೆ ಮೂವ್ ಆಗಕ್ಕ ಜಾಗ ರಿಸ್ಟ್ರಿಕ್ಟೆಡ್ ಅನ್ನಿಸ್ತದ. ಹಾಗಾಗಿ ಅವಾಗ ಮೂವ್ಮೆಂಟ್ ನಿಮ್ಗೆ ಅಷ್ಟೊಂದು ಸ್ಪೆಸಿಫಿಕ್ ಆಗಿ ಫೀಲ್ ಆಗ್ತಿರ್ಲಿಕ್ಕಿಲ್ಲ, ಮೂಮೆಂಟಲ್ಲಿ ಏನೋ ಕಮ್ಮಿ ಅನ್ನಿಸ್ಬಹುದು. ಬಟ್ ನೀವು ರೆಗ್ಯುಲರ್ ಚೆಕಪ್ಸ್, ಸ್ಕ್ಯಾನ್ ಎಲ್ಲ ಹೋಗ್ತಿರ್ತೀರಲ್ಲ, ಅವಾಗ ಬೇಬಿದು ಗ್ರೋತು, ಬೇಬಿ ಮೂವ್ಮೆಂಟ್ ಎಲ್ಲನೂ ನೋಡ್ಕೊತಾ ಇರ್ರಿ. ಯಾಕಂದ್ರೆ ಇದು ಸಿಂಗಲ್ ಕ್ಯಾರಿ ಮಾಡೋರಿಗೆ ಕಂಪೇರ್ ಮಾಡಿದ್ರೆ ಅವಳಿ ಮಕ್ಕಳು ಕ್ಯಾರಿ ಮಾಡೋರಲ್ಲಿ ಈ ರೀತಿ ಆಗ್ತದ. ಯಾಕಂದ್ರೆ ಮಗು ಬೆಳೀತಾ ಬೆಳೀತಾ ಜಾಗ ರೆಸ್ಟ್ರಿಕ್ಟ್ ಆಗಿ ಮೂವ್ ಆಗಕ್ಕ ಜಾಗ ಕಮ್ಮಿ ಬೀಳ್ತದ. ಸೊ ಅವಾಗ ಬೇಬಿ ಮೂವ್ಮೆಂಟ್ ಕೌಂಟ್ ಮಾಡಿ ಇಟ್ಕೊಳಕ್ ಆಗ್ಲಿಲ್ಲ ಅಂದ್ರೂ ಅವಾಗ ಬೇಬೀಸ್ ಕಿಕ್ ಮಾಡಕ್ ಸ್ಟಾರ್ಟ್ ಮಾಡಿರ್ತಾವ. ಸೊ ಯಾವಾಗ ಯಾವಾಗ ಕಿಕ್ ಮಾಡತ್ತವ ಅನ್ನೋದ್ರ ಬಗ್ಗೆ ನೀವು ಸ್ವಲ್ಪ ಗಮನದಲ್ಲಿ ಇಟ್ಕೋಬೇಕಾಗ್ತದ. ಅಂದ್ರೆ ಮೂವ್ಮೆಂಟ್ಸ್ ಆಗ್ಲತ್ತದ ಇಲ್ಲ, ಎರಡೂ ಮಕ್ಕಳು ಮೂವ್ ಆಗ್ಲತ್ತವ ಇಲ್ಲ, ಮುಂಜಾನೆ ಮಧ್ಯಾಹ್ನ ಅದ್ರ ಪ್ಯಾಟರ್ನ್ಸ್ ಪ್ರಕಾರ ಹಂಗೆ ಅದು ಆ ಕಡೆ ಸ್ವಲ್ಪ ಎಚ್ಚರಿಕೆ ವಹಿಸ್ಕೋಬೇಕು. ನಿಮಗೇನಾದರೂ ಈ ಮೂಮೆಂಟ್ಸಲ್ಲಿ ಭಾಳನೇ ಕಡಿಮೆ ಮೂಮೆಂಟ್ ಫೀಲ್ ಆಗ್ಲತ್ತದ ಅಂತ ಅನ್ನಿಸ್ತು, ಅಥವಾ ಮೂಮೆಂಟೇ ಫೀಲ್ ಆಗಲಾಗಿತ್ತು ಅಂತ ಅನ್ನಿಸ್ತು, ಅಥವಾ ಬೇಬಿ ಏದಷ್ಟೇ ಮೂವ್ ಆಗ್ಲತ್ತದ, ಬೇಬಿ ಬಿದೇನೋ ಮೂಮೆಂಟ್ ಫೀಲ್ ಆಗಲಾಗ್ಯದ, ಅಥವಾ ಬೇಬಿ ಬಿ ಮೂಮೆಂಟ್ ಫೀಲ್ ಆಗ್ಲತ್ತದ, ಬೇಬಿ ಏದ್ ಮೂಮೆಂಟ್ ಆಗಲಾಗ್ಯದ, ಹಿಂಗೇನಾದರೂ ಆಗಿತ್ತಂದ್ರ ಇಮಿಡಿಯೇಟ್ಲಿ ಡಾಕ್ಟರ್ ಹತ್ರ ಹೋಗ್ಬೇಕಾಗ್ತದ. Because ಇದು ಪ್ರಾಬ್ಲಮ್ ನಾನು ಫೇಸ್ ಮಾಡಿದ್ದೆ. ಆ್ಯಕ್ಚುಲಿ 8 ಮಂತ್ಸ್ ತನಕ ಮೂಮೆಂಟ್ಸಲ್ಲಿ ನನಗೇನು ಪ್ರಾಬ್ಲಮ್ ಇರಲಿಲ್ಲ. 9th ಮಂತಲ್ಲಿ ಅದು ಇನ್ನೇನು ಡೆಲಿವರಿ ಡೇಟ್ ಸಮೀಪ ಬಂದಿತ್ತು, ಅವಾಗ ಬೇಬಿ ಎ ಮೂಮೆಂಟ್ ಫೀಲ್ ಆಗ್ಲತ್ತಿತ್ತು, ಬೇಬಿ ಬಿ ಮೂಮೆಂಟ್ ಕಡಿಮೆ ಫೀಲ್ ಆಗ್ಲತ್ತಿತ್ತು. ಮೂಮೆಂಟೇ ಅನ್ಸಲಾಗ್ಯದಲ್ಲ ಅಂತ ಅನ್ಕೊಂಡು ವೇಟ್ ಮಾಡ್ದ, ಒಂದು ಅರ್ಧ ದಿನ ಹೋಯಿತು. ಆಮೇಲೆ ಈವ್ನಿಂಗಲ್ಲಿ ಇಮಿಡಿಯೇಟ್ಲಿ ಡಾಕ್ಟರ್ ಹತ್ರ ಹೋದೆ, ಆಮೇಲೆ ನನ್ನ ಡೆಲಿವರಿನೇ ಮಾಡಿಬಿಟ್ರು. ಸೊ ಈ baby movements ಯಾಕೆ ಇಂಪಾರ್ಟೆಂಟ್ ಅಂದರೆ, ಬೇಬಿ ಮೂವ್ಮೆಂಟಲ್ಲಿ ಕಡಿಮೆ ಅನ್ಸ್ಲತ್ತಿತ್ತು ಅಂದ್ರೆ ಅವಾಗ ಬೇಬೀಸಿಗೆ ಆಮ್ನೋಟಿಕ್ ಫ್ಲೂಯಿಡ್ ಕಮ್ಮಿ ಬಿದ್ದಿರಬಹುದು, ಅದರಿಂದ ಬೇಬೀಸಿಗೆ ರಿಸ್ಕ್ ಆಗ್ತದ, ಅವ್ರ ಡೆವಲಪ್ಮೆಂಟಿಗೆ ರಿಸ್ಕ್ ಆಗ್ತದ, ಅವ್ರ ಗ್ರೋತಿಗೆ ರಿಸ್ಕ್ ಆಗ್ತದ, ಆಮೇಲೆ ಅವ್ರ ಜೀವಕ್ಕೂ ಹಾನಿ ಆಗ್ಬೋದು. ಹಾಗಾಗಿ ಯಾವುದೇ ರಿಸ್ಕ್ ತಗೋಬ್ಯಾಡ್ರಿ. ನಿಮಗೇನಾದರೂ ಬೇಬಿ ಮೂಮೆಂಟಲ್ಲಿ ಕಡಿಮೆ ಆಗಕತ್ತದ ಮೂಮೆಂಟ್ ಅಂತ ಫೀಲ್ ಆದಲ್ಲಿ, ಅಥವಾ ಬೇಬಿ ಮೂಮೆಂಟೇ ಆಗಲಾಗ್ಯದಲ್ಲ ಈ ದಿನ ಅಂತ ಅನಿಸಿದ್ದಲ್ಲಿ ಇಮಿಡಿಯೇಟ್ಲಿ ಡಾಕ್ಟರ್ ಹತ್ರ ಹೋಗ್ರಿ. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಅವಳಿ ಗರ್ಭಧಾರಣೆ ರಿಲೇಟೆಡ್ ನಿಮಗೇನಾದರೂ ಬೇರೆ ವಿಷಯದ ಬಗ್ಗೆ ಮಾಹಿತಿ ಬೇಕಂದ್ರೆ ನನಗೆ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ, ಅದ್ರ ಬಗ್ಗೆನೂ ವಿಡಿಯೋ ಮಾಡಿ ತಿಳಿಸ್ತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ LIKE ಮಾಡ್ರಿ, ಈ ಮಾಹಿತಿನ ಹೇಳಿದ್ದು ಯೂಸ್ಫುಲ್ ಅನ್ಸಿದಲ್ಲಿ COMMENT ಮಾಡ್ರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.